ರಷ್ಯಾ ಅಧ್ಯಕ್ಷರ ಭಾರತ ಭೇಟಿ, ಅದು ಪಡ್ಕೊಂಡಿರುವಂತಹ ಮಹತ್ವ, ಮತ್ತೊಂದು ಕಡೆ ಭಾರತ ರಷ್ಯಾ ನಡುವಿನ ದೋಸ್ತಿ ಒಪ್ಪಂದದ ಬಗ್ಗೆ ಚರ್ಚೆ ಆಗ್ತಾ ಇದೆ, ಸಹಕಾರ ಮತ್ತು ವ್ಯಾಪಾರ ವ್ಯವಹಾರದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಇವೆಲ್ಲದರ ಬಗ್ಗೆ ಮಾತಾಡೋದಕ್ಕೆ ವಿಂಗ್ ಕಮಾಂಡರ್ ಸುದರ್ಶನ್ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ ಎಲ್ಲರಿಗೂ.
ಎಸ್, ರಷ್ಯಾದ ಅಧ್ಯಕ್ಷರು ಭಾರತದಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ಭಾರತ ರಷ್ಯಾ ನಡುವಿನ ಸ್ನೇಹ ಸಂಬಂಧ ಎಂಥದ್ದು, ಯಾವ್ಯಾವ ಸಂದರ್ಭದಲ್ಲಿ ರಷ್ಯಾ ಭಾರತಕ್ಕೆ ಸಪೋರ್ಟಿವ್ ಆಗಿ ನಿಂತಿದೆ ಮತ್ತು ಮೋದಿ ಹಾಗೂ ಪುಟಿನ್ ಇಬ್ಬರ ನಡುವಿನ ಸ್ನೇಹ ಎಂಥದ್ದು, ಇದ್ರ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ ಸರ್. ಈಗ ವಿಷಯಕ್ಕೆ ಬರೋದಾದ್ರೆ ಈ ಒಂದು ಭೇಟಿ ಇದೆಯಲ್ಲ, ಒಂದು ಬಲಿಷ್ಠ ರಾಷ್ಟ್ರದ ಬಲಿಷ್ಠ ನಾಯಕ ನಮ್ಮ ದೇಶಕ್ಕೆ ಬರೋದು, ಅವರ ಭೇಟಿ, ಆಗ ಆಗುವಂತಹ ಒಪ್ಪಂದ, ವ್ಯಾಪಾರ ವ್ಯವಹಾರ, ಇದು ಯಾವ ರೀತಿಯಾಗಿರುತ್ತೆ? ಇದು ಈಗ ಡಿಫೆನ್ಸ್ ಇಂಪೋರ್ಟ್ ಮಾಡ್ಕೊಳ್ಳೋದು 60 to 70% ಅದು ರಷ್ಯಾದಿಂದ ಭಾರತ.
ಹೌದು
ಸೊ ಸೇನಾ ಬಲ ಅಂತ ನೋಡೋಕ್ ಹೋದ್ರೆ ರಷ್ಯಾದಿಂದ ಬಹಳಷ್ಟು ಬಲ ಸಿಕ್ಕಿದೆ. ಸೊ ಇದೆಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ಹೌದು. ಈಗ ನೋಡಿ, ಪರಂಪರಾಗತವಾಗಿ ಭಾರತ ಮತ್ತು ರಷ್ಯಾದ ನಡುವಿನ ಒಂದು ಸಂಬಂಧ ಏನಿದೆ ಅದು ಬಹಳ ಸ್ಟೇಬಲ್.
ಹ್ಮ್ ಹ್ಮ್
ಅಂದ್ರೆ ಯಾವ ಅವರ ದೇಶಕ್ಕೆ ಸಂಕಷ್ಟ ಬಂದಾಗಲೂ ನಾವು ನಿಂತಿದ್ದೀವಿ, ನಮ್ಮ ದೇಶಕ್ಕೆ ಸಂಕಷ್ಟ ಬಂದಾಗ ಅವರು ನಿಂತಿದ್ದಾರೆ.
ಹೌದು. ಹ್ಮ್ ಹ್ಮ್
ಆಮೇಲೆ ಯಾವಾಗ 2022ರಲ್ಲಿ ಯುಕ್ರೇನ್ ರಷ್ಯಾ ಯುದ್ಧ ಶುರುವಾಯಿತು, ಆವಾಗ ಇಡೀ ಜಿಯೋ ಪೊಲಿಟಿಕಲ್ ಸಿಚುಯೇಷನ್ ಅಂತ ಹೇಳಿ ಭೌಗೋಳಿಕ ರಾಜಕೀಯ ಪರಿಸ್ಥಿತಿನೇ ಬದಲಾಗ್ಬಿಡ್ತು.
ಹ್ಮ್ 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 ಹೌದು.
ಅದು ನಿಧಾನವಾಗಿ ರಷ್ಯಾ ಐಸೋಲೇಟ್ ಆಗಕ್ಕೆ ಶುರು ಮಾಡ್ತು.
ಹ್ಮ್ ಹ್ಮ್ ಹ್ಮ್
ರಷ್ಯಾ ಯಾವಾಗ ಏಕಾಂಗಿ ಆಯಿತು, ಚೀನಾ ಇದರ ದುರುಪಯೋಗ ಪಡಿಸ್ಕೊಳಕ್ ಶುರು ಮಾಡ್ತು.
ಹ್ಮ್ ಹ್ಮ್
ಸೊ ಹಾಗಾಗಿ ಈ 4 ವರ್ಷದ ನಂತರ ಪುಟಿನ್ ಅವರು ಏನು ಭಾರತಕ್ಕೆ ಬರ್ತಿದ್ದಾರೆ, ಅದು ಚೀನಾಕ್ಕೂ ಒಂದು ಸಂದೇಶ ಕಳಿಸ್ತಾ ಇದೆ, ಅಥವಾ ವೆಸ್ಟರ್ನ್ ಕಂಟ್ರಿಗಳು ಮತ್ತೆ ಅಮೆರಿಕಕ್ಕೂ ಒಂದು ಸಂದೇಶ
ಹ್ಮ್ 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 ಹೌದು. ಅಮೆರಿಕಾಗೂ ಈ ತೆರಿಗೆ ವಾರ್ ನಡೆಸ್ತಾ ಇರೋ ಈ ಸಂದರ್ಭದಲ್ಲಿ ಒಂದು ಸ್ಟ್ರಾಂಗ್ ಸಂದೇಶ ಆಯ್ತು.
ಬಹಳ ಬಹಳ ಬಲವತ್ತಾದ. ನನಗನ್ಸುತ್ತೆ ನಿನ್ನೆ ಟ್ರಂಪ್ ನಿದ್ದೆನೆ ಮಾಡಿಲ್ಲ.
ಹ್ಮ್ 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 ಏನು ಒಪ್ಪಂದ ಆಗತ್ತೆ, ಏನೇನು ಮಾತುಕತೆ ಆಗತ್ತೆ?
ಹಾ ಹೌದು ಹೌದು. ನೋಡಿ, ಅವರು ಟ್ರಂಪ್ ಏನು ಅಂದ್ರೆ ಮೊದಲಿದ್ದ ಒಂದು ಸ್ನೇಹ ಈ ಎರಡನೇ ಅವಧಿಯಲ್ಲಿ ಅದ್ ಯಾಕೋ ಏನೋ ಎರಾಬಿರಿ ಆಟ ಆಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಸೊ ಅವರು ಬರೀ ಭಾರತವನ್ನು ಒಂದು ಮಾರ್ಕೆಟ್ ಅಷ್ಟೇ,
ಹ್ಮ್ ಹ್ಮ್
ಮಾರ್ಕೆಟ್ ಆಗಿ ನಮ್ಮ ವಸ್ತುಗಳನ್ನ ತಗೊಳ್ಳಿ, ನಮ್ಮ F-35 ವಿಮಾನಗಳನ್ನ ತಗೊಳ್ಳಿ, ನಮ್ಮ ಮಿಸೈಲ್ಗಳನ್ನ ತಗೊಳ್ಳಿ ಅಂತ ಹೇಳ್ತಾರೆ. ಆಮೇಲೆ ರಷ್ಯಾ ಜೊತೆಗೆ ದೋಸ್ತಿ ಮಾಡಬೇಡಿ, ದೋಸ್ತಿ ಮಾಡಿದ್ರೆ ನಾವು
ಹ್ಮ್ ಹ್ಮ್ ಬಟ್ ಅದನ್ನ ಭಾರತ ಕೇಳಲಿಲ್ಲ. ಈಗ ಬಹಳಷ್ಟು ಕಂಟ್ರೋಲ್ ಮಾಡೋದಕ್ಕೆ ಅಮೆರಿಕ ಕೂಡ ನೋಡ್ತು, ಭಾರತದ ಮೇಲೆ ಕಂಟ್ರೋಲ್ ಮಾಡೋದಕ್ಕೆ ತೈಲ ಖರೀದಿ ವಿಚಾರದಲ್ಲಿ ಮಾಡಬೇಡಿ ಅಂತ.
ಅದು ಅವ್ರ ಅದು ಅವ್ರ
ಬಟ್ ಭಾರತ ಉಕ್ರೇನ್ ಯುದ್ಧದ ನಂತರ, ಅದಕ್ಕಿಂತ ಮುಂಚೆ ಮತ್ತು ಅದರ ನಂತರ ತೈಲ ಖರೀದಿ ಎಷ್ಟಿದೆ ಅಂತ ಅಂದ್ರೆ ಅದು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ, ಹಲವು ಪಟ್ಟು ಜಾಸ್ತಿ ಆಗಿದೆ ಅದು.
ಹೌದು,
ಅಲ್ಲಿಗೆ ಅಮೆರಿಕಾಗೂ ಅನ್ಸಿರತ್ತೆ ನನ್ನ ಮಾತು ಕೇಳ್ತಾ ಇಲ್ಲ.
ಹಾ, ಅದು ಅವರ ಹಿಪೋಕ್ರಸಿ ಅದು.
ಹ್ಮ್
ನೋಡಿ, ಮತ್ತೆ ನಮ್ಮ ಮೇಲೆ ಟ್ಯಾರಿಫ್ ಹಾಕಿದ್ದಾರೆ, ನಮಗೆ ಹೇಳ್ತಿದ್ದಾರೆ ತೈಲ ಖರೀದಿ ಮಾಡಿದ್ದೀವಿ ಅಂತ.
ಓಕೆ.
ಆದ್ರೆ ಅಮೆರಿಕಾನೇ Enriched uranium, fertiliser, gas, LNG ಎಲ್ಲ ತಗೊಳ್ತಾ ಇದೆ
Okay. ಹ್ಮ್ ಹ್ಮ್
ರಷ್ಯಾದಿಂದ. Look at their double standard.
hmm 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 hmm
So ಹಾಗಾಗಿ ನಮಗೇನು ಉಪಯೋಗನೋ ಅದನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ.
ಹ್ಮ್
ನಾವು ಯಾವಾಗಲೂ ರಷ್ಯಾದ ರಾಷ್ಟ್ರಪತಿಗೆ ನೀವು "It is not an era of war" ಅಂತ ನಮ್ಮ ಮೋದಿಯವರು ಹೇಳಿರೋದು.
ಹ್ಮ್ ಹ್ಮ್ ಓಕೆ.
ಅವರೊಬ್ಬರೇ ಏಕೈಕ ನಾಯಕ. ಅವ್ರ ಮನೇಲೆ ಹೋಗಿ ಅವ್ರ ಮನೇಲೆ ಕುತ್ಕೊಂಡು "It is not an era of war" ಅಂತ ಹೇಳಿದ್ದಾರೆ. ಅಷ್ಟು ಸ್ನೇಹದಿಂದನೇ ಹೇಳಿದ್ದಾರೆ ಮತ್ತು ಅಷ್ಟು ಬಲವಾಗಿ ಒಂದು ರಾಜಕೀಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಹ್ಮ್ ಓಕೆ.
ಆಮೇಲೆ ಆಪರೇಷನ್ ಸಿಂಧೂರ್ ನಂತರ ನಮಗೇನಾಯ್ತು ಅಂದ್ರೆ, ನೋಡಿ, ಈ ಬ್ರಹ್ಮೋಸ್ ಮಿಸೈಲ್ ನಡೆಸಿದ ಒಂದು ಚಮತ್ಕಾರ ಏನಿದೆ, ಈ BrahMos, it is a joint development of Russia and India.
ಹ್ಮ್ ಹ್ಮ್ Hmm hmm
Brahmaputra ನದಿ ಮತ್ತೆ ಮಾಸ್ಕೋ ನದಿ ಎರಡನ್ನೂ ಸೇರಿಸಿ ರಷ್ಯಾ ಮತ್ತೆ ಇದರಿಂದ ಭಾರತದ ಒಂದು ಜಂಟಿ ಕಾರ್ಯಕ್ರಮದಲ್ಲಿ ತಯಾರಿಸಿದ್ದು.
ಹ್ಮ್
ಅದರ ಒಂದು ಅಕ್ಯುರಸಿ ಏನಿದೆ, ಅದರ ಒಂದು ನಿಖರವಾಗಿ ಎಲ್ಲಿಗೆ ಹೋಗ್ಬೇಕು ಅಲ್ಲಿ ಹೊಡೆದಿತ್ತಲ್ಲ, ಅದು ಈ ಆಪರೇಷನ್ ಸಿಂಧೂರದಿಂದ ಗೊತ್ತಾದ್ಮೇಲೆ ನಮಗೆ it work like an advertising campaign.
ಓಕೆ. ಹ್ಮ್ ಹ್ಮ್ Okay.
ಹಾ, ಆಮೇಲೆ S-400 ಏನ್ ಕೆಳಗೆ.
ಸರ್, ನಾನು ನಿಮ್ಮ ಹತ್ರ ಮಾತಾಡ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.